ಕನ್ನಡದ ವಚನ ಸಾಹಿತ್ಯ ಮೂಲ ಮತ್ತು ಅದರ ಹುಟ್ಟು ಯಾಕಾಯಿತು? ವಚನ ಸಾಹಿತ್ಯದ ಹುಟ್ಟು ಆಗಲಿಕ್ಕೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಬಸವಾದಿ ಪ್ರಮಥರರ ತುಡಿತ ಮತ್ತು ತಲ್ಲಣಗಳು ಮತ್ತು ಒಂದು ರೀತಿಯಾದಂಥ ಆವತ್ತಿನ ಆತಂಕಗಳು. ಈ ತುಡಿತ, ತಲ್ಲಣ, ಆತಂಕ, ಒತ್ತಡ ಏನೇ ಇದ್ರೂ ಕೂಡ ಬಹುಶಃ ಅವರ ಅನುಭವದ ದ್ರವ್ಯವಾಗಿರ್ತಕ್ಕಂಥದ್ದು ವಚನ ಸಾಹಿತ್ಯ ಅಂತ ಹೇಳ್ಬೋದು. ಈ ಅನುಭವದ ದ್ರವ್ಯವಾಗಿರ್ತಕ್ಕಂಥದ್ದನ್ನು ವಚನ ಅನ್ನುವ ಪರಿಭಾಷೆಯಲ್ಲಿ ಯಾಕೆ ಸಾಹಿತ್ಯವನ್ನು ರೂಪಿಸಿಕೊಟ್ಟರು ಎನ್ನುವ ಹಿನ್ನೆಲೆಯಲ್ಲಿ ನೋಡಿದಾಗ ವಚನ ಅನ್ನುವುದೇ ವಿಶಿಷ್ಟವಾಗಿರ್ತಕ್ಕಂಥದ್ದು. ವಚನ ಅಂದರೆ ಮಾತು, ಭಾಷೆ, ಕರೆ, ನಿಜ, ದಿಟ, ಪ್ರಾಮಾಣಿಕತೆ, ಪ್ರತಿಜ್ಞಾಪೂರ್ವಕವಾಗಿ ಹೇಳಲ್ಪಟ್ಟಿರ್ತಕ್ಕಂಥದ್ದೇ ಈ ವಚನ ಸಾಹಿತ್ಯ. ಇಂತಹ ವಚನ ಸಾಹಿತ್ಯವನ್ನು ಬಹುಶಃ ಕಟ್ಟಿಕೊಡುವ ಆ ಹೊತ್ತಿನ ತುಡಿತ ಮೊಟ್ಟ ಮೊದಲಿಗೆ ದೇವರ ದಾಸಿಮಯ್ಯನವರು ಈ ಪ್ರಯೋಗವನ್ನು ಮಾಡ್ತಾರೆ. ಆ ನಂತರದ ಸಂದರ್ಭದಲ್ಲಿ ಬಸವಾದಿ ಪ್ರಮಥರರು ಅಂತ ಏನು ಹೇಳ್ತೀವಿ, BASAVANNAನವರ ಸಮಕಾಲೀನರವರು ಮತ್ತು ಅಂತಹ ಒಂದು ಸಮುದಾಯವನ್ನು, ಬಹುದೊಡ್ಡ ಸಮುದಾಯವನ್ನು ಕಟ್ಟಿದ ಜನವರ್ಗದವರು ಈ ಪ್ರಯತ್ನವನ್ನು ಮಾಡಿದರು ಆವತ್ತಿಗೆ. ಯಾಕೆ ಈ ತುಡಿತ ಬಂತು ಅಂತಂದರೆ, ಬಹುಶಃ BASAVANNAನವರಿಗಿಂತ ಪೂರ್ವದಲ್ಲಿ ಇರ್ತಕ್ಕಂಥ ಸಾಹಿತ್ಯವನ್ನು ನಾವು ನೋಡಿದಾಗ ಕೇವಲ ಒಂದು ಪಂಡಿತ ವರ್ಗಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಇತ್ತು. ಮತ್ತು ಆ ಸಾಹಿತ್ಯವನ್ನು ರಚನೆಯನ್ನು ಮಾಡಬೇಕಾದ್ರೆ ಅದು ಒಂದು ಮಹಾಕಾವ್ಯಗಳ ಉಪಾಧಿಯಲ್ಲಿ ನೋಡಿದಾಗ ಅದರಲ್ಲಿ ಅಷ್ಟಾವರಣಗಳಿರಬೇಕು, ಮಹಾಛಂದಸ್ಸು ಇರಬೇಕು ಅನ್ನುವುದಿತ್ತು. ಆ ಅಷ್ಟಾವರಣ, ಮಹಾಛಂದಸ್ಸು ಇವೆಲ್ಲವುಗಳನ್ನು ಕೂಡ ಅನುಸರಿಸಿಕೊಂಡು ಆ ಕಾವ್ಯವನ್ನು ಅಥವಾ ಆ ಸಾಹಿತ್ಯವನ್ನು ಓದಿಕೊಂಡು ಅರ್ಥೈಸಿಕೊಳ್ಳಬೇಕಾಗಿತ್ತು. ಅದು ಅಷ್ಟೊಂದು ಪ್ರಬುದ್ಧತೆ ಮತ್ತು ಪ್ರೌಢಿಮೆ ಇರಬೇಕು ಅಂತಕ್ಕಂಥದ್ದು ಸಾಮಾನ್ಯ ಜನರಿಗೆ ಕಷ್ಟ ಆಗ್ತಿತ್ತು. ಯಾಕೆ ಅಂತಂದರೆ ಬಹುಶಃ ಆ ಹೊತ್ತಿಗೆ ಈ ಪ್ರಭುತ್ವ ಅಂತಕ್ಕಂಥದ್ದೇನಿತ್ತು ಅಥವಾ ಈ ಪ್ರಭುತ್ವವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಏನಿದ್ರು ಅವರು ಒಂದಷ್ಟು ಸಮಾಜದಲ್ಲಿ ಒಂದು ಪುರೋಹಿತಶಾಹಿ ವರ್ಗವನ್ನು ಹೊರತುಪಡಿಸಿದರೆ ಇನ್ನೆಲ್ಲ ವರ್ಗಗಳು ಕೂಡ ಸರಿಸುಮಾರು ಅವರೆಲ್ಲರೂ ಕೂಡ ಕೇವಲ ತಮ್ಮ ಕೆಲಸವನ್ನು ಮಾಡಬೇಕು, ತಾವು ಜೀವನವನ್ನು ಮಾಡಬೇಕು. ಆದರೆ ಅವರು ತಮ್ಮ ಅನಿಸಿಕೆಗಳನ್ನು ಹೇಳುವ, ಕೇಳುವ ಮತ್ತು ನಮ್ಮಲ್ಲಿ ಏನು ಆಗ್ತಾ ಇದೆ, ಏನು ಆಗಬೇಕಾಗಿದೆ, ಹೇಗಿರಬೇಕಾಗಿದೆ, ಪರಸ್ಪರವಾಗಿ ನಾವು ಮನುಷ್ಯರು ಅನ್ನುವ ತುಡಿತವನ್ನು ಹೇಗೆ ಇಟ್ಕೊಳ್ಬೇಕು ಅಂತಕ್ಕಂಥದ್ದಿದೆಯಲ್ಲ, ಅದನ್ನು ಯಾರ ಹತ್ರ ಹೇಳ್ಕೊಳ್ತಕ್ಕಂಥದ್ದು, ಹೇಗೆ ಹೇಳ್ಕೊಳ್ತಕ್ಕಂಥದ್ದು? ಸಾಕಷ್ಟು ಶೋಷಣೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಸಮಾಜದ ಎಲ್ಲ ರಂಗಗಳ ಸಂದರ್ಭದಲ್ಲೂ ಕೂಡ ಬಹುದೊಡ್ಡ ಶೋಷಣೆ ಮತ್ತು ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಸಮುದಾಯ ಆಗಿತ್ತು. ಹಾಗಾಗಿ ಆ ಇಂದಿನ ಸಾಹಿತ್ಯ ಕೇವಲ ಪಂಡಿತರಿಗೆ ಮಾತ್ರ ಅರ್ಥ ಆಗ್ತಾಯಿತ್ತು. ಇನ್ನು ಸಾಮಾನ್ಯ ಜನರಿಗೆ ಆ ಸಾಹಿತ್ಯ ಅಥವಾ ಭಾಷೆ ಅಂತಕ್ಕಂಥದ್ದು ಅವರ ಶ್ರೀಸಾಮಾನ್ಯನಿಗೆ ಆ ಭಾಷೆ ಮುಟ್ತಾನೇ ಇರಲಿಲ್ಲ. ಅಥವಾ ಆ ಭಾಷೆಯ ಒಳಗೆ ಇರ್ತಕ್ಕಂಥ, ಆ ಕಾವ್ಯದ ಒಳಗೆ ಇರ್ತಕ್ಕಂಥ ಅಂತಸತ್ವಗಳೇನು, ಅದರ ನೈತಿಕತೆಗಳೇನು, ಅದರ ಮೌಲ್ಯಗಳೇನು, ಅವ್ಯಾವೂ ಕೂಡ ಸಾಮಾನ್ಯ ಜನರಿಗೆ ತಲುಪ್ತಾನೆ ಇರಲಿಲ್ಲ. ಆ ಕಾರಣದಿಂದ ಒಬ್ಬ ಶ್ರೀಸಾಮಾನ್ಯನಾಗಿರ್ತಕ್ಕಂಥವನಿಗೂ ಕೂಡ ಒಂದು ಸಾಹಿತ್ಯ ತಲುಪಬೇಕು ಅನ್ನುವುದು, ಆ ಸಾಹಿತ್ಯ ಅಂತಕ್ಕಂಥದ್ದು ನಮ್ಮ ಬದುಕಿನ ಒಂದು ಅವಿಭಾಜ್ಯ ಅಂಗ. ಆ ಅವಿಭಾಜ್ಯವಾಗಿ ಇಡೀ ಬದುಕನ್ನು ಸಮಗ್ರವಾಗಿರ್ತಕ್ಕಂಥ ಒಂದು ನೋಟವನ್ನು ನೋಡ್ತಕ್ಕಂಥದ್ದು ಮತ್ತು ಆ ಮೂಲಕ ಅರ್ಥೈಸಿಕೊಂಡು ಬದುಕನ್ನು ಕಟ್ಟಿಕೊಳ್ತಕ್ಕಂಥದ್ದು. ಈ ಬದುಕನ್ನು ಕಟ್ಟಿಕೊಳ್ತಕ್ಕಂಥದ್ದಿದೆಯಲ್ಲ, ಅದು ಆ ಹೊತ್ತಿಗೆ ಆಗ್ತಾ ಇರಲಿಲ್ಲ. ಒಂದು ದೊಡ್ಡ ಗುಲಾಮಗಿರಿಯ ನೆಲೆಯಲ್ಲಿ ಬದುಕಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಆಗಿತ್ತು. ಹಾಗಾಗಿ ಒಂದು ಕಡೆ ಆ ಪುರೋಹಿತಶಾಹಿಯ ಒಂದು ಪೌರೋಹಿತ್ಯದ ಹಿನ್ನೆಲೆಯ ಒಳಗೇನೆ ತಾವು ನಲುಗಬೇಕಾಗಿತ್ತು. ಮತ್ತೊಂದು ಕಡೆಯಲ್ಲಿ ಆ ಒಂದು ಪ್ರಭುವರ್ಗ ಏನಿತ್ತು, ಪ್ರಭುತ್ವವನ್ನು ಇಟ್ಕೊಂಡಿರ್ತಕ್ಕಂಥ ವರ್ಗ ಏನಿತ್ತು, ಅದು ಸಾಮಾಜಿಕವಾಗಿ ತನ್ನ ಹಿಡಿತವನ್ನು ಸಾಧಿಸಿತ್ತು. ನೀನು ದುಡಿಬೇಕು, ತಿನ್ನಬೇಕಷ್ಟೇ ಅಂತಕ್ಕಂಥದ್ದು. ಈ ಇದರಿಂದ ಮುಕ್ತವಾಗ್ತಕ್ಕಂಥದ್ದು ಹೇಗೆ ಅನ್ನುವುದು ಇದೆಯಲ್ಲ, ಅದು ಅಂತಹ ಸಾಹಿತ್ಯವನ್ನಾಗಲಿ, ಅಂತಹ ಒಂದು ಸಮುದಾಯವನ್ನು ಕಟ್ಟುವ ಕೆಲಸವನ್ನಾಗಲಿ, ಅಥವಾ ಒಂದು ಸಂಘಟನೆಯನ್ನು ಮಾಡ್ತಕ್ಕಂಥದ್ದು ಬಹುಶಃ ಇರಲಿಲ್ಲ. ಹಾಗಾಗಿ ಈ ಬಸವಾದಿ ಪ್ರಮಥರು ಏನು ಮಾಡಿದ್ರು, BASAVANNA ನ ಸಮಕಾಲೀನರು ಸರಿಸುಮಾರು ಹನ್ನೊಂದರಿಂದ ಆ ಹನ್ನೆರಡನೆಯ ಶತಮಾನದ ಸಂದರ್ಭದಲ್ಲಿ ಆ ಎಲ್ಲವುಗಳನ್ನು ಕೂಡ ಸಮಾಜದ ಸಂದರ್ಭದಲ್ಲಿರ್ತಕ್ಕಂಥ ಅಂತಹ ಅಹಿತಕರವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ದೂರೀಕರಿಸಿ ಸಾಮಾನ್ಯನಿಗೂ ಕೂಡ ಒಂದು ಸಮಾಜದ ಸಂದರ್ಭದಲ್ಲಿ ತನ್ನ ಬದುಕನ್ನು ರೂಪಿಸಿಕೊಳ್ಳುವ ಅಥವಾ ತಲೆ ಎತ್ತಿ ಬದುಕುವ ಅಥವಾ ಸಮಾನವಾಗಿ ಬದುಕುವ ಒಂದು ತಾತ್ವಿಕ ಪ್ರಶ್ನೆ ಅವರಿಗೆ ಎದುರಾಗಿತ್ತು. ಹಾಗಾಗಿ ಈ ಸಮಾನವಾಗಿ ಬದುಕುವ, ಸಮಾನವಾಗಿ ಊಟ ಮಾಡುವ, ಸಮಾನವಾಗಿ ಎಲ್ಲದನ್ನೂ ಕೂಡ ಮನುಷ್ಯ ಧರ್ಮದಲ್ಲಿ ಬಳಸಿಕೊಳ್ಳುವ ಒಂದು ಪರಿಕಲ್ಪನೆಯನ್ನು ಹುಟ್ಟು ಹಾಕ್ತಕ್ಕಂಥದ್ದು. ಅಂದರೆ ಒಂದು ವಿಶ್ವ ಭ್ರಾತೃತ್ವವನ್ನು ಮತ್ತು ಒಂದು ಅವರಿಗೆ ಬೇಕಾಗಿರ್ತಕ್ಕಂಥ ಸಮಾನತೆಯ ಪರಿಕಲ್ಪನೆಯನ್ನು ತಾಳ್ತಕ್ಕಂಥದ್ದೇನಿತ್ತು, ಆ ನಿಲುವುಗಳೇನಿತ್ತು, ಅದು ವಚನಕಾರರಲ್ಲಿ ಮೊದಲನೇ ತುಡಿತ ಆಗಿತ್ತು. ಹಾಗಾಗೇ ಆ ವಚನಕಾರರು ಏನು ಮಾಡಿದರು, ಬಹುಶಃ ಆ ಪುರಾಣ ಎಂಬುದು ಪುಂಡರಗೋಷ್ಠಿ ಎಂದಿದ್ದು ಆ ಕಾರಣದಿಂದಲೇ ಅವರಿಗೆ. ಏಕೆಂದರೆ ಆ ಪುರಾಣವನ್ನು ಅವರು ಓದ್ಕೊಂಡಿದ್ದಾರೆ, ಅರ್ಥೈಸ್ಕೊಂಡಿದ್ದಾರೆ, ಆದರೆ ಅದು ಕೆಲವರಿಗೆ ಸೀಮಿತವಾಗಿ ಬಿಟ್ಟಿದೆ. ಅದರಿಂದ ಏನನ್ನು ಕೊಟ್ಟಿದೆ ಹಾಗಾದರೆ? ಆ ಪುರಾಣಗಳು ಏನು ಕೊಟ್ಟಿದ್ದಾವೆ? ಆ ಮಹಾಕಾವ್ಯಗಳು ನಮಗೆ ಏನು ಕೊಟ್ಟಿದ್ದಾವೆ? ಆ ಬದುಕನ್ನು ರೂಪಿಸ್ಕೊಳ್ತಕ್ಕಂಥದ್ದನ್ನು ಏನಾದರೂ ಕೊಟ್ಟಿದ್ದಾವ, ಅಥವಾ ಆ ಬದುಕನ್ನು ರೂಪಿಸಿಕೊಳ್ಳಿಕ್ಕೆ ಇವರು ಬಿಡ್ತಾ ಇದ್ದಾರೆ ಹಾಗಾದರೆ ಅನ್ನುವ ನಿಲುವುಗಳು ಇವರಿಗೆ ಮತ್ತೆ ಮತ್ತೆ ಪ್ರಶ್ನೆಯಾಗಿ ಕಾಡಿದ್ದು. ಮತ್ತು ಬಹುದೊಡ್ಡ ಸಮಸ್ಯೆ ಅಂದರೆ ಲಿಂಗ ತಾರತಮ್ಯ. ಅಂದರೆ ಸ್ತ್ರೀಗೆ ಆ ಸಮಾನತೆಯನ್ನು ಕೊಡದೆ ಮಹಿಳೆ ಅಂತಕ್ಕಂಥವಳು ನಾಲ್ಕು ಗೋಡೆಯ ಚೌಕಟ್ಟಿನ ಒಳಗೆ ದುಡಿದು ತಿನ್ನುವ ಒಬ್ಬ ಒಂದು ಒಂದು ಪ್ರಾಣಿ ಅನ್ನುವ ರೀತಿಯಲ್ಲಿ ಕಾಣ್ತಕ್ಕಂಥದ್ದು ಆ ಹೊತ್ತಿನವರೆಗೂ ಕೂಡ ಇತ್ತು. ಅಂದರೆ ಹನ್ನೊಂದು ಹನ್ನೆರಡನೇ ಶತಮಾನದವರೆಗೂ ಇತ್ತು. ಅಂದರೆ ಸ್ತ್ರೀಯನ್ನು ಒಂದು ಕೇವಲ ಭೋಗದ ವಸ್ತುವಾಗಿ ಕಾಣ್ತಕ್ಕಂಥ ಒಂದು ಪರಿಪಾಠ. ಹಾಗಾಗಿ ಆ ಸ್ತ್ರೀ ಅಂತಕ್ಕಂಥವಳು ಅವಳು ಸಮಾನವಾಗಿ ನಿಲ್ತಕ್ಕಂಥವಳು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಸವಾದಿ ಪ್ರಮುಖರು ಆ ಹೊತ್ತಿಗೆ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಶಿಕ್ಷಣದಿಂದ ವಂಚಿತಳಾಗಿರ್ತಕ್ಕಂಥವಳಿಗೆ ಶಿಕ್ಷಣ ದೊರಕಬೇಕಾಗಿದ್ದು ನಾವೆಷ್ಟೋ ಸಲವಾಗಿ ಸಂದರ್ಭದಲ್ಲಿ ಹೇಳ್ಬಿಡ್ತೀವಿ, ಮೊದಲ ಶಾಲೆ ಅಂತಕ್ಕಂಥದ್ದು ಅದು ಮನೆಯಾಗಿದೆ, ಮೊದಲ ಗುರುವಾಗಿರ್ತಕ್ಕಂಥವಳು ತಾಯಿಯಾಗಿರ್ತಾಳೆ ಅಂತ. ಅದನ್ನು ಪ್ರಾಯೋಗಿಕವಾಗಿ ಮಾಡಲೇ ಇಲ್ಲ. ಹನ್ನೊಂದು ಹನ್ನೆರಡನೇ ಶತಮಾನದವರೆಗೂ ಕೂಡ ಅವಳನ್ನು ಎಲ್ಲ ಬಹುಶಃ ಎಲ್ಲ ಸಮುದಾಯದ ಸಂದರ್ಭದಲ್ಲೂ ಕೂಡ ಈ ಪ್ರಯೋಗ ಆಗಿದೆ. ಅಂದರೆ ಎಲ್ಲ ಮತಧರ್ಮಗಳ ಸಂದರ್ಭದಲ್ಲೂ ಕೂಡ ಯಾವುದೇ ಮತಧರ್ಮವನ್ನು ತೆಗೆದುಕೊಂಡ್ರೂ ಕೂಡ ಅವಳನ್ನು ವಂಚಿತನಾಗಿ ಮಾಡಿದರು ಶಿಕ್ಷಣದಿಂದವ ಅಥವಾ ವಿದ್ಯೆಯಿಂದ, ಆ ರೀತಿಯಾದಂಥ ಒಂದು ಜ್ಞಾನ ಶಾಖೆಯಿಂದ ಹೊರಗಾಕಿದ್ರು. ಅರವತ್ತ್ಮೂರು ಜನ ವಚನಕಾರ್ತಿಯರು ಆವತ್ತಿನ ಸಂದರ್ಭದಲ್ಲಿ ತಾವು ಏನು ವಂಚಿತರಾಗಿದ್ದರು, ಯಾವ ಜ್ಞಾನದಿಂದ, ಯಾವ ಬದುಕಿನ ಸಮಾಜದಲ್ಲೇ ನಾವು ಕೂಡ ಮಾತನಾಡಬಹುದು, ಅಂದರೆ ಸಮಾಜದ ಸಂದರ್ಭದಲ್ಲಿ ನಮಗಾಗುವ ನೋವುಗಳನ್ನು ನಾವು ಹಂಚಿಕೊಳ್ಳಬಹುದು ಅಂತಕ್ಕಂಥದ್ದನ್ನು ಏನು ಅಂದ್ಕೊಂಡಿದ್ರೋ ಆ ಹಂಚಿಕೊಳ್ಳಲಿಕ್ಕೆ ಒಂದು ಆದ್ಯತೆಯನ್ನು ಅಥವಾ ಅವರನ್ನು ಆ ರೀತಿಯಾಗಿ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಪರಿಪಾಠವನ್ನು ಕೊಟ್ಟಿದ್ದು ವಚನಕಾರರು. ಹಾಗಾಗಿನೇ ಆ ವಚನಕಾರರ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದ ಆ ವಚನ ಸಾಹಿತ್ಯದ ಸಂದರ್ಭದಲ್ಲಿ ಬಹುಶಃ ಈ ಎಲ್ಲ ವಚನಕಾರ್ತಿಯರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಬದುಕಿನ ಜೀವದ್ರವ್ಯವಾಗಿರ್ತಕ್ಕಂಥ ಅನುಭವಗಳನ್ನು ಎಲ್ಲವನ್ನು ಕೂಡ ಇವತ್ತಿನ ಪಾರ್ಲಿಮೆಂಟ್ ಅಂತ ಏನು ಹೇಳ್ತೀವೋ ಅಂತಹ ಒಂದು ವಿಭಿನ್ನವಾಗಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಹಂಚಿಕೊಂಡ್ರವ್ರು. ಸಮಾನವಾಗಿ ಅಲ್ಲೇನು ಇವತ್ತು ಡಿಸ್ಕಷನ್ ಅಂತೀವಲ್ಲ, ಅಂದರೆ ಇವತ್ತು ಸಂವಾದಿಸುವುದು ಅಂತ ಏನು ಹೇಳ್ತೀವಲ್ಲ, ಚರ್ಚಿಸುವುದು ಅಂತ ಏನು ಹೇಳ್ತೀವಲ್ಲ, ಅಂತಹ ಚರ್ಚೆ ಮತ್ತು ಸಂವಾದಗಳನ್ನು ಅಲ್ಲಿ ಅಲ್ಲಮಪ್ರಭುವಿನ ಅಧ್ಯಕ್ಷತೆಯಲ್ಲಿ, ಅಲ್ಲಮಪ್ರಭುವನ್ನ ಅದಕ್ಕೆ ಅಧ್ಯಕ್ಷನನ್ನಾಗಿ ಮಾಡಿ ಆ ಅಧ್ಯಕ್ಷತೆಯ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ತನ್ನ ಅನುಭವ ಇವತ್ತು ಈ ದಿನದ ಕಾಯಕದಲ್ಲಿ ಹೀಗೆ ಕಂಡುಕೊಂಡಿದ್ದೇನೆ, ನಾನು ಇಂತಹ ಕೆಲಸವನ್ನು ಮಾಡಿದ್ದೇನೆ, ಇಂತಹ ಕೆಲಸ ಎಷ್ಟು ಜನರಿಗೆ ಅಭಿ ರುಚಿಯಾಗಿದೆ, ಅದು ರುಚಿಸಿದೆಯೋ ಇಲ್ಲವೋ, ಇಂಥ ಎಲ್ಲ ವಿಚಾರಗಳನ್ನು ಕೂಡ ಅಲ್ಲಿ ಚರ್ಚೆಗೆ ತೆಗೆದುಕೊಂಡು ಆನಂತರ ಅದರ ಫಲಿತವಾಗಿ ತಮ್ಮ ಅನುಭವಗಳನ್ನು ವಚನವನ್ನು ಕಟ್ಟಿಕೊಟ್ಟರು ಮತ್ತು ಅದಕ್ಕೆ ಒಂದು ಅಂಕಿತವನ್ನು ಕೊಟ್ಕೊಂಡ್ರು. ತಮಗೆ ಬೇಕಾಗಿರ್ತಕ್ಕಂಥ ದೈವದೋ ಅಥವಾ ತನ್ನ ಕಾಯಕದ ಹಿನ್ನೆಲೆಯಲ್ಲಿರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಪರಿಕಲ್ಪನೆಯ ಒಳಗೆ ಆ ವಚನದ ಸಂದರ್ಭದಲ್ಲಿ ತಮ್ಮ ಅಂತಿಮದಲ್ಲಿ ಆ ವಚನವನ್ನು ಬರೆದು ಕೊನೆಗೆ ಅದರಲ್ಲಿ ಅಂಕಿತವನ್ನು ಸೇರಿಸ್ತಾ ಬಂದರು. ಇದು ಏನಾಯಿತು, ಈ ವಚನ ಸಾಹಿತ್ಯ ಹುಟ್ಟಲಿಕ್ಕೆ ಮತ್ತು ಇದು ನಡ್ಕೊಂಡು ಬರಲಿಕ್ಕೆ ನಡೆ ನುಡಿ ಎಲ್ಲವೂ ಕೂಡ ಒಂದೇ ಆಗಿರ್ತಕ್ಕಂಥ ತಾತ್ವಿಕತೆಯನ್ನು ಒಳಗೊಂಡಿರ್ತಕ್ಕಂಥ ಸಾಹಿತ್ಯ ಅಂತಂದರೆ ಅದು ವಚನ ಸಾಹಿತ್ಯ ಆಗಿ ನಿಲ್ಲಲಿಕ್ಕೆ ಸಾಧ್ಯತೆ ಆಯಿತು. ಹಾಗಾಗಿನೇ ಇವತ್ತಿನ ಸಂದರ್ಭದಲ್ಲೂ ಕೂಡ ನಾವು ಅದರ ಹಿಂದಿನ ಸಾಹಿತ್ಯವನ್ನು ನಾವು ಯಾವುದೇ ಒಂದು ವಡ್ಡಾರಾಧನೆ ಕೃತಿಯಾಗಲಿ, ಕವಿರಾಜ ಮಾರ್ಗ ಕೃತಿಯಾಗಿರಲಿ, ಆನಂತರದಲ್ಲಿ ಬಂದಿರತಕ್ಕಂಥ ಪಂಪನ ಕಾವ್ಯಗಳಾಗಲಿ, ರನ್ನನ ಕಾವ್ಯಗಳಾಗಲಿ, ಇವೆಲ್ಲವೂ ಕೂಡ ಎಷ್ಟೋ ನೈತಿಕತೆಯನ್ನು ಕಟ್ಟಿಕೊಟ್ಟಿರಬಹುದು, ಕಟ್ಟಿಕೊಟ್ಟಿದ್ದಾವೆ ಅಂತಲೂ ಕೂಡ ನಾವು ಹೇಳ್ಬೋದು. ಆದರೆ ತಮ್ಮದೇ ಆಗಿರ್ತಕ್ಕಂಥ ಜೀವನದ ಅನುಭವಗಳನ್ನು ನಮಗೇನು ಬೇಕಾಗಿದೆ, ಯಾವುದೇ ಕಾವ್ಯದ ಒಳಗೆ ಏನೇ ವಿಚಾರಗಳು ಇದ್ರೂ ಕೂಡ ಅದು ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೆ, ಅದು ಅದನ್ನು ಅನುಭವಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ತಾ ಇದೆಯಾ, ಅಥವಾ ಅದನ್ನು ಅನುಭವಿಸಲಿಕ್ಕೆ ಅದರಲ್ಲಿ ಏನಿದೆ ಅಂತಕ್ಕಂಥ ಒಳಗೆ ಹೋಗ್ತಕ್ಕಂಥದ್ದೇ ನಮಗೆ ಎಷ್ಟು ಪ್ರಯಾಸ ಆಗ್ತಾ ಇದೆ ಅಂತಕ್ಕಂಥ ಚರ್ಚೆಗೆ ಅಲ್ಲಿ ಹೋಗ್ತಾ ಇದ್ದಾರೆ. ಆ ಕಾರಣದಿಂದ ತಮ್ಮ ಅನುಭವಗಳನ್ನು, ತಮ್ಮ ಜೀವದ್ರವ್ಯಗಳನ್ನು ಎಣೆಯುವ ಮೂಲಕ ಅಲ್ಲಿ ದಾಖಲಿಸಿಕೊಡ್ತಕ್ಕಂಥ ಹಿನ್ನೆಲೆಯನ್ನು ನೋಡಿದಾಗ ಬಹುಶಃ ಅದೊಂದು ವಿಶಿಷ್ಟವಾಗಿರ್ತಕ್ಕಂಥ ಸಾಹಿತ್ಯ ಪ್ರಕಾರವಾಗಿ ನಿಂತು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನುವಂತಿರಬೇಕು ಅಂತೇಳಿ BASAVANNAನವರು ಹೇಳ್ತಾರೆ. ಅಂದರೆ ನಮ್ಮ ನುಡಿ ಹೇಗಿರಬೇಕು, ಮುತ್ತಿನ ಹಾರದಂತಿರಬೇಕು. ಮುತ್ತನ್ನು ಜೋಡಿಸಿದರೆ ಎಷ್ಟು ಅದ್ಭುತವಾಗಿ ಕಂಡು ಬರುತ್ತೋ, ಅಂದರೆ ಅದರದ್ದೇ ಆದಂಥ ಒಂದು ಸೌಂದರ್ಯ, ಅದರದ್ದೇ ಆದಂಥ ಒಂದು ಒಳಪಿಸುವಿಕೆ, ಜಳಪಿಸುವಿಕೆ ಆ ರೀತಿಯಾಗಿ ಕಾಣಬೇಕು. ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ, ಕೊನೆಗೆ ಲಿಂಗ ಅಂತಕ್ಕಂಥದ್ದು ಅವರ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯ ತಾತ್ವಿಕತೆಯ ಒಳಗೆ ಬರ್ತಕ್ಕಂಥವು.
ಅಷ್ಟಾವರಣ ಮತ್ತು ಅಲ್ಲಿ ಬರ್ತಕ್ಕಂಥ ಆ ಅಷ್ಟಾವರಣಗಳ ಸಂದರ್ಭಗಳಲ್ಲಿ ಅವುಗಳನ್ನು ದಾಖಲೆಯನ್ನು ಮಾಡ್ತಾ ಹೋಗ್ತಾರೆ. ಆ ಲಿಂಗದ ಪರಿಕಲ್ಪನೆ, ಲಿಂಗ ಮೆಚ್ಚಿ ಹೌದು ಹೌದು ಎನ್ನುವಂತಿರಬೇಕು ಅಂತೇಳಿ ಹೇಳ್ತಾರಲ್ಲ, ಅದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಅಂದರೆ ನಮ್ಮ ನಡೆನುಡಿಗಳು ಒಂದಾಗಿರಬೇಕು ಅಂತ, ನಾವು ಹೇಳುವುದೊಂದು ಮಾಡುವುದೊಂದಾಗಿರಬಾರ್ದು. ನಾವು ನಡೆಯುವುದು ಮತ್ತು ನುಡಿಗಳು ಕೂಡ ಎರಡೂ ಒಂದಾಗಿದ್ದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ್ಯ ಆಗುತ್ತೆ ಮತ್ತು ಬೇರೆಯವರು ಪರಸ್ಪರವಾಗಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ಆ ಮೂಲಕ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿನೇ ಆ ನಂತರದಲ್ಲಿ ಬಂದಿರತಕ್ಕಂಥ ಸಾಹಿತ್ಯ ನೋಡಿದಾಗ್ಲೂ ಕೂಡ ಮತ್ತೆ ನಾವು ಬದುಕಿನ ಅವಿಭಾಜ್ಯ ಅಂಗಗಳನ್ನು ಹೊರತುಪಡಿಸಿ ಬೇರೆ ಬೇರೆಯಾಗಿರ್ತಕ್ಕಂಥದ್ದಕ್ಕೆ ನಾವು ಒಂದು ರೀತಿಯಾಗಿ ತೌಲನಿಕವಾಗಿ ನೋಡುವ ಶಿಸ್ತನ್ನು ಇಟ್ಕೊಂಡು, ಆ ಕಾರಣದಿಂದ ಬಹಳ ವಿಶಿಷ್ಟವಾಗಿ ತಮ್ಮ ಯಾವುದೇ ಸಂದರ್ಭಗಳಲ್ಲೂ ನೆನಪಿಸ್ಕೊಳ್ಳಿಕ್ಕೆ ಎಂತಹ ಒಂದು ಜನಸಮುದಾಯ ನೆನಪು ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯತೆ ಇರ್ತಕ್ಕಂಥದ್ದು ಆ ವಚನ ಸಾಹಿತ್ಯ. ಮತ್ತೊಂದು ಬಹುದೊಡ್ಡ ಕಾರಣ ಯಾಕೆ ಅಂದರೆ ವಚನ ಸಾಹಿತ್ಯವನ್ನು ನಾನು ನೆನಪು ಮಾಡ್ಕೊಳ್ತೀವಿ ಅಂತಂದರೆ ಸರಳವಾಗಿ, ಸುಂದರವಾಗಿ, ಸುಲಲಿತವಾಗಿ, ಸ್ಪಷ್ಟವಾಗಿ, ಸ್ಫುಟವಾಗಿ ಅಭಿವ್ಯಕ್ತಿಸಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದೇನಿದೆ ಅದು ವಚನ ಸಾಹಿತ್ಯ. ಹಾಗಾಗಿ ಆ ವಚನ ಸಾಹಿತ್ಯದ ಸಾಲುಗಳನ್ನು ಎಂತಹ ಒಬ್ಬ ತಜ್ಞ, ಎಂತಹ ಒಬ್ಬ ಶಿಕ್ಷಣ ತಜ್ಞ ಅಥವಾ ರಂಗಕರ್ಮಿ, ಯಾರೇ ಸಮಾಜದ ಯಾವುದೇ ಒಬ್ಬ ವ್ಯಕ್ತಿಯೂ ಕೂಡ ಅದನ್ನು ಅನುಭವಿಸುವ, ಅಂದರೆ ಅದನ್ನು ಬಳಸಿಕೊಳ್ಳುವ, ಅದನ್ನು ವ್ಯವಹಾರದಲ್ಲಿ ಇಟ್ಟುಕೊಳ್ಳುವ ಆ ಪರಿಪಾಠವನ್ನು ಈ ವಚನ ಸಾಹಿತ್ಯದ ಸಂದರ್ಭದಲ್ಲಿ ನಾವು ಕಂಡುಕೊಳ್ಬೋದು. ಆ ವಚನ ಸಾಹಿತ್ಯ ಹಾಗಾಗಿ ಅದು ಕೇವಲ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಅಲ್ಲ, ವಿಶ್ವ ಸಾಹಿತ್ಯದ ಮಟ್ಟಕ್ಕೆ, ಅಂದರೆ ಆ ಒಂದು ಲೆವೆಲ್ಗೆ, ಆ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಕನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನಮಾನ ಇದೆ ಅಂದರೆ ಅದು ವಚನ ಸಾಹಿತ್ಯಕ್ಕೆ. ಯಾಕೆಂದರೆ ಬಹಳಷ್ಟು ವಚನಕಾರರಲ್ಲಿ ಸಾವಿರಾರು ಜನ ವಚನಕಾರರು ತಮ್ಮದೇ ಆದಂಥ ಬದುಕಿನ ನೆಲೆಗಳನ್ನು ಕಟ್ಟಿಕೊಡ್ತಾ ಇದ್ದಾರೆ. ಆ ಬದುಕಿನ ನೆಲೆಯನ್ನು ಬಹುಶಃ ಎಲ್ಲ ಸ್ತರದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಅದು ವಿಶ್ವಮಾನ್ಯವನ್ನು, ಕನ್ನಡ ಸಾಹಿತ್ಯ ವಿಶ್ವಮಾನ್ಯ ಆಗಲಿಕ್ಕೆ ಈ ವಚನ ಸಾಹಿತ್ಯ ಬಹಳಷ್ಟು ಪೂರಕವಾಗಿ ನಿಲ್ಲುತ್ತೆ. ಅಷ್ಟೇ ಅಲ್ಲ, ನಮಗೆ ಎರಡು ಸಾವಿರದ ಎಂಟು ಅಕ್ಟೋಬರ್ ಮೂವತ್ತರಂದು ಏನು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಅಥವಾ ಅಭಿಜಾತ ಸಾಹಿತ್ಯದ ಸ್ಥಾನಮಾನ ಸಿಕ್ತು ಅಂತ ನಾವು ಹೇಳ್ತೀವಿ. ಆ ಸಾಹಿತ್ಯದ ಸಂದರ್ಭಗಳಲ್ಲಿ ಎರಡೂವರೆ ಸಾವಿರ ವರ್ಷ ಇತಿಹಾಸ ಇದೆ ಅಂತಂದರೆ ಅದರಲ್ಲಿ ಕನ್ನಡ ಸಾಹಿತ್ಯದ ಒಂದು ಪಾತ್ರಕ್ಕೆ ವಚನ ಸಾಹಿತ್ಯದ ಪಾತ್ರ ಇದೆಯಲ್ಲ, ಅದು ಎರಡು ದಶಕಗಳ ಕಾಲ ನಿಂತಂಥ ಸಾಹಿತ್ಯ ಆಗಿತ್ತು. ಎರಡು ದಶಕಗಳ ಕಾಲ ಅಂದರೆ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಈ ವಚನ ಸಾಹಿತ್ಯದ ಬೆಳವಣಿಗೆ ಕಂಡುಬರುತ್ತೆ. ಹಾಗಾಗಿನೇ ಇಡೀ ಎರಡೂವರೆ ಸಾವಿರ ವರ್ಷದ ಇತಿಹಾಸದ ಕನ್ನಡ ಭಾಷೆಯ ಒಂದು ಚರಿತ್ರೆಯ ಹಿನ್ನೆಲೆಯಲ್ಲಿ ನೋಡಿದಾಗ ಬಹಳ ವಿಶಿಷ್ಟವಾಗಿ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಬಂತು. ಯಾಕೆ ಈ ಮಾತನ್ನು ಇಲ್ಲಿ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ? ಕನ್ನಡ ಅಂತಕ್ಕಂಥದ್ದು ಏನು ಏಕೀಕರಣಗೊಳ್ತು, ಆ ಏಕೀಕರಣಗೊಂಡ ಮೇಲೆ ನಾಡು, ನುಡಿ, ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ, ವಿಹಾ ಆಹಾರ ವಿಹಾರ ಇವೆಲ್ಲವುಗಳನ್ನು ಕೂಡ ಕಟ್ಟಿಕೊಡ್ತಕ್ಕಂಥ ಒಂದು ಅಖಂಡವಾಗಿರ್ತಕ್ಕಂಥ ಕರ್ನಾಟಕದ ಎಲ್ಲೆಗೂ ಕೂಡ ಒಂದು ದಾಖಲಿತವಾಗಿ ಸಾಹಿತ್ಯವನ್ನು ಕೊಟ್ಟಿದೆ ಮತ್ತು ಸಾಮಾನ್ಯರು ಕೂಡ ಬಳಸುವ ಸರಳ ಸುಂದರವಾದಂಥ ಭಾಷಿಕವಾಗಿ ಕೊಟ್ಟಿದೆ ಅಂತಂದರೆ ಅದು ವಚನ ಸಾಹಿತ್ಯ. ಹಾಗಾಗಿನೇ ಈ ವಚನ ಸಾಹಿತ್ಯದ ನೆಲೆಯ ಆ ಹಿನ್ನೆಲೆಯಲ್ಲಿ ನೋಡಿದಾಗ ಬಹುಶಃ ಪ್ರತಿಯೊಬ್ಬನೂ ಕೂಡ ನಾವು ಈ ಶಾಸ್ತ್ರೀಯ ಸ್ಥಾನಮಾನಕ್ಕೆ ಮತ್ತು ಅಭಿಜಾತ ಸಾಹಿತ್ಯದ ಸಂದರ್ಭದಲ್ಲಿ ನಾವು ಆ ಗ್ರಹಿಕೆಗೆ ತೆಗೆದುಕೊಂಡಾಗ ಬಹುಶಃ ವಚನ ಸಾಹಿತ್ಯ ನಮಗೆ ಬಹಳಷ್ಟು ಹಿನ್ನೆಲೆಯನ್ನು ನಮಗೆ ಆ ನೆರವನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿನೇ ಆ ವಚನ ಸಾಹಿತ್ಯವನ್ನು ನಮ್ಮ ಕನ್ನಡಕ್ಕೆ ಪೂರಕವಾಗಿ ನಿಲ್ಲಬೇಕಾದ್ರೆ ಬಹುಶಃ ಬಸವಾದಿ ಪ್ರಮಥರು ಹಾಕಿಕೊಟ್ಟಿರ್ತಕ್ಕಂಥ ನೆಲೆಯಿಂದ ನಾವು ನೋಡಿದಾಗ ಅಲ್ಲಿ ಉಂಟಾಗ್ತಕ್ಕಂಥ ಷಟ್ಸ್ಥಳಗಳಿರ್ಬೋದು, ಅಷ್ಟಾವರಣಗಳಿರ್ಬೋದು, ಇವೆಲ್ಲವೂ ಕೂಡ ಅವರು ಬದುಕಿನ ಒಂದು ಅವಿಭಾಜ್ಯ ಅಂಗಗಳ ಸಂದರ್ಭಗಳಲ್ಲಿ ಬಳಕೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ರು.